ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಗುರುವಾರದ ಬೆಳಿಗ್ಗೆ ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿಕೊಂಡು ಶುಕ್ರವಾರ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ನು ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಸಾಮಾನು ಕೂಡ ತೊಳಿಬೇಕು, ಎಲ್ಲ ಎತ್ತಿಟ್ಕೊಂಡೆ. ಅವತ್ತು ಪುಳಿಯೋಗರೆ ಮಾಡಿದ್ದೆ. ಸೊ ಎಲ್ಲ ರೆಡಿ ಆದಮೇಲೆ, ರೆಡಿ ಆಗೋಕ್ಕೂ ಮುಂಚೆನೇ ನಾಷ್ಟ ಮಾಡ್ಕೊಂಡಿದ್ದೆ. ಅದಾದಮೇಲೆ ಫ್ರೆಶ್ ಅಪ್ ಆಗಿ ಬಂದು ಒಂದೊಂದೇ ಕೆಲಸ ಮಾಡ್ಕೋತಾ ಇದ್ದೀನಿ. ನಮ್ಮ ಅಜ್ಜಿ ಊರಲ್ಲಿ ಜಾತ್ರೆ ಇರೋದ್ರಿಂದ ಸೊ ಎಲ್ಲ ಹೊರಟಿದ್ದೀವಿ. ಓಟ್ಗೆ ರಜೆ ಕೊಡ್ತಾರಲ್ಲ, ಹಾಗೆ ವೀಕೆಂಡ್ ಆಗಿರೋದ್ರಿಂದ ಅಮ್ಮವ್ರಿಗೆ ರಜಾನ ಒಂದೆರಡು ದಿನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಊರಲ್ಲಿ ಇದ್ದಂಗೂ ಆಗುತ್ತೆ, ಮತ್ತು ಹಬ್ಬ ಕೂಡ, ಅದಕ್ಕೋಸ್ಕರ ಎಲ್ಲ ಇವತ್ತೇ ಮಾಡ್ಕೋತಾ ಇದ್ದೀನಿ ವಾರನ. ಸೊ ನಮ್ಮ ಮನೇಲಿ ಕೂಡ ಎಲ್ಲ ಮುಗಿಸ್ಕೊಂಡು ನಾನು ಅಕ್ಕೋರ ಮನೆಗೂ ಕೂಡ ಹೋಗಿದ್ದೆ, ಅಲ್ಲೂ ಮಾಡಿಬಿಟ್ಟು ಬರೋಣ ಅಂತ. ಫಸ್ಟು ನಮ್ಮ ಮನೇಲಿ ದೇವ್ರ ಸಾಮಾನೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಕ್ಕಿ ಅದಾದಮೇಲೆ ನಾನು ಹೊರಟೆ. ಹೂವು ಏನೂ ಮುಡಿಸ್ತಿರ್ಲಿಲ್ಲ, ಅಕ್ಕೋರ ಮನೆ ಹತ್ರನೂ ರೆಡಿ ಮಾಡಬೇಕಿತ್ತು. ಅದಕ್ಕೆ ಕಾವ್ಯಂಗೆ ಊಟ ಮಾಡು ಅಂತ ಹೇಳ್ಬಿಟ್ಟು ಪಾಪುನೆಲ್ಲ ಮನಗಿಸಿ ಒಂದು ಬಟ್ಟೆ ಸ್ಟಿಚ್ ಹಾಕೋವಿತ್ತು, ಅದನ್ನ ತಗೊಂಡು ನಮ್ಮ ಶಶಿ ಕೈಲಿ ಬಿಡಿಸ್ಕೊತಾ ಇದ್ದೀನಿ. ನಮ್ಮ ಶಶಿ ಅಲ್ಲಿಗೆ ಬಿಟ್ಕೊಟ್ಟ. ಅದಾದಮೇಲೆ ನಮ್ಮ ಅಕ್ಕೋರ ಮನೆ ಕೂಡ, ನಮ್ಮ ಅಕ್ಕೋರ ಅತ್ತೆ ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರು. ಸೊ ನಾನೆಲ್ಲ ಫೋಟೋ ಎಲ್ಲ ರೆಡಿ ಮಾಡಿ, ಹೂವನ್ನು ಏನು ಮುಡಿಸ್ಲಿಲ್ಲ, ಬರೀ ದೇವ್ರ ಸಾಮಾನು ಮತ್ತು ಫೋಟೋಗಳೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಕ್ಕಿ ಅಲ್ಲಿಂದ ಮತ್ತೆ ಹೊರಟೆ. ನಡ್ಕೊಂಡು ಬರ್ತಾಯಿದ್ದೆ. ನಮ್ಮ ಶಶಿಗೆ ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಹಾಗೆ ನಡ್ಕೊಂಡು ಸ್ವಲ್ಪ ಮುಂದಕ್ಕೆ ಬಂದೆ. ಆನಂತರ ಅವನು ಐಸ್ ಕ್ರೀಮ್ ಕೊಡಿಸ್ದ. ಸೊ ಐಸ್ ಕ್ರೀಮ್ನು ಕೂಡ ತಿಂತಾಯಿದ್ದೀವಿ. ಇನ್ನೊಂದು ಚಿರು ಮಲಗಿಬಿಟ್ಟಿದ್ದ, ಅದಕ್ಕೋಸ್ಕರ ಫ್ರಿಜ್ಜನ್ನು ಫ್ರಿಜ್ನಲ್ಲಿ ಇಕ್ಕಿದ್ದೀನಿ. ಎಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆನಂತರ ಮತ್ತೆ ಅಕ್ಕೋರ ಮನೆ ಹತ್ರ ಬಂದಿದ್ದೀನಿ. ಸ್ವಲ್ಪ ಶಾಪಿಂಗ್ ಇತ್ತು, ಸೊ ಅದಕ್ಕೋಸ್ಕರ ಊರಿಗೆ ಹೋಗೋಕ್ಕೂ ಮುಂಚೆ ಏನೇನು ಶಾಪಿಂಗ್ ಇದೆ ಅದೆಲ್ಲ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು, ಅಂದರೆ ನಾನು ಮತ್ತು ಕಾವ್ಯ ಬಂದ್ವಿ. ಅದಾದಮೇಲೆ ಇದೆ ಸಣ್ಣ ಪುಟ್ಟ ಬಳೆಗಳು ತೊಗೋಬೇಕಿತ್ತು, ಹಾಗೆ ಡ್ರೆಸ್ಸು, ಸ್ಲಿಪ್ಪರ್ಸು ಆ ಥರ ಎಲ್ಲ ತೊಗೋಬೇಕಿತ್ತು. ಈ ಬಳೆ ಮಾತ್ರ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿದ ತಕ್ಷಣವೇ ಇಷ್ಟ ಆಗಿ ತೆಗ್ಸಿದ ಬಳೆ, ಅದನ್ನ ಫೈನಲ್ ಮಾಡಿ ಮತ್ತು ಇನ್ನೊಂದು ಅದೇ ಥರದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅದಷ್ಟೇ. ಸೊ ಬಟ್ ನನಗೆ ಫಸ್ಟ್ ಇಷ್ಟ ನೋಡಿದ್ದೆ ಇಷ್ಟ ಆಗಿದ್ದು. ಅಕ್ಕ ಅವನ ಜೊತೆ ನಾನು ನನ್ನ ಜೊತೆ ತಗೊಂಡಿದ್ದೀವಿ. ತುಂಬಾ ಚೆನ್ನಾಗಿತ್ತು ಸೈಡ್ ಬಳೆ. ಒಂದೇ ಥರ ಇದ್ದಿದ್ರೆ ಮಾತ್ರ ನಿಜವಾಗ್ಲೂ ತಗೋತಿದ್ವಿ, ಬಟ್ ಒಂದೇ ಥರ ಸಿಗಲಿಲ್ಲ. ಹಾಗೆ ಲಿಪ್ ಲೈನರು, ಸ್ಟಿಕ್ಕರ್ಸು ಈ ಥರ ಎಲ್ಲ ಬೇಕಾಗುತ್ತಲ್ವ ಜಾತ್ರೆ ಅಂದರೆ, ಊರ ಕಡೆ ಹಬ್ಬ ಸ್ಟಾರ್ಟ್ ಆಗ್ತಿದೆ ಅಂದರೆ ಎಲ್ಲ ರೆಡಿ ಆಗೋದೇ ಸ ಒಂಥರ ಸಂಭ್ರಮ. ಸೊ ಅದಕ್ಕೋಸ್ಕರ ಎಲ್ಲ ಏನೇನು ಬೇಕು ತಗೊಂಡು ಬಂದಿದ್ದೆ. ನಮ್ಮಪ್ಪ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಮ್ಮಮ್ಮ ಒಂದೊಂದೇ ಬೀರಿಂದ ಎಲ್ಲ ಬಟ್ಟೆಗಳನ್ನ ಎಳ್ದು ಮಡಚ್ತಾ ಇದ್ರು. ನಾಳೆ ಊರಿಗೆ ಹೋಗಬೇಕು, ಈ ಥರ ಮ ಹೇಳ್ಕೊಂಡು ಕೂತಿದ್ದಾರಲ್ಲ ಅಂತ. ಸೊ ನಮ್ಮಮ್ಮ ಈ ಕಡೆ ಬೀರು ಕ್ಲೀನ್ ಮಾಡಿಕೊಂಡ್ರೆ, ನಾನು ನನ್ನ ಕಡೆ ಬೀರು, ಈ ರೂಮಲ್ಲಿರೋ ಬೀರುಗಳಲ್ಲಿ ನಂದು ಡ್ರೆಸ್ಗಳೆಲ್ಲ ಎಲ್ಲ ಗೂಂಜ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನಾಗಿ ತೆಗ್ದು ಮಡ್ಚ್ಕೋತಾ ಇದ್ದೆ. ಎಲ್ಲ ಮಡಚಿ ಎತ್ತಿಟ್ಟಾದಮೇಲೆ ಊರಿಗೆ ಹೋಗೋಕ್ಕೆ ಯಾವ ಡ್ರೆಸ್ಗಳು ಬೇಕು ಮತ್ತು ಅಪ್ಪನ ಬಟ್ಟೆ ಅದನ್ನೆಲ್ಲ ಎತ್ಕೊಡ್ತಾ ಇದ್ದೀನಿ.
ಎಲ್ಲ ಕಿಟ್ ಬ್ಯಾಗ್ ರೆಡಿ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ನಾವು ವಾರ ಮಾಡ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಎಲ್ಲ ಎತ್ಕೊಬಂದು ಕೊಟ್ಟೆ. ಅಮ್ಮ ಒಂದು ಕಿಟ್ ಬ್ಯಾಗ್ ರೆಡಿ ಮಾಡಿದ್ರು. ಅಪ್ಪಂದು ಅಮ್ಮಂದೆಲ್ಲ ಒಂದು ಪುಟಾಣಿ ಕಿಟ್ಗೆ ಹಾಕೊಂಡಿದ್ರು. ನಾನು ಒಂದು ದೊಡ್ಡ ಕಿಟ್ ತೊಗೊಂಡಿದ್ದೆ. ನಮ್ಮ ಬೆಳ್ಳಿದು, ಚಿರುದು, ನಂದು ಎಲ್ಲ ಜಾಸ್ತಿ ಬಟ್ಟೆ ಇತ್ತು. ಸೊ ಊರ ಕಡೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಅದಕ್ಕೋಸ್ಕರ ಈ ಥರ ಮೂರು ಬ್ಯಾಗ್ ಇಟ್ಕೊಂಡು ಅದಕ್ಕೆ ಬ್ಯಾಗಲ್ಲಿ ಬೆಳ್ಳಿದು, ಚಿರುದು ಸಪ್ ಸಪ್ರೇಟಾಗಿ ಮಡಿಕೊಟ್ಟಿದ್ದೆ. ನನ್ನ ಡ್ರೆಸ್ನ ಕಿಟ್ ಬ್ಯಾಗಿಗೆ ಮಡಿಕೊಂಡು ಅದ್ರ ಮೇಲೆ ಈ ಥರ ಬಟ್ಟೆಗಳನ್ನ ಮಡಿಕೊಳ್ಳೋಕೆ ಸರಿ ಹೋಗುತ್ತೆ ಅಂತ.
ಬೆಳಗ್ಗೆ ಆದಮೇಲೆ ಸೊ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಕಿಟ್ ಬ್ಯಾಗೆಲ್ಲ ರೆಡಿ ಆಗಿತ್ತಲ್ಲ, ಒಂದು ಕಡೆ ಎತ್ತಿಟ್ಕೊಬಿಟ್ಟಿದ್ದೆ. ಕಾವಿಂದು ಕೂಡ ಅವಳ ಬ್ಯಾಗಿಗೆ ಹಾಕಿಟ್ಕೊಂಡಿದ್ಲು. ನಮ್ಮ ಬೆಳ್ಳಿಗೆ ಅಲ್ಲೇ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಅವನು ಅಳ್ಕೊಂಡು ಹಿಂದಿಂದಲೇ ಓಡಾಡ್ತಾ ಇದ್ದ. ಅಮ್ಮ ರಾತ್ರಿ ಸಾಂಬಾರು ಸ್ವಲ್ಪ ಇತ್ತು, ಅದನ್ನ ಬಿಸಿ ಮಾಡಿಡ್ತಾಯಿದ್ರು. ಹಾಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಅವರೇ ಹೆಚ್ಚಿಟ್ಟಿದ್ರು. ಸೊ ಹಾಗಾಗಿ ಒಬ್ಬೊಬ್ಬರೇ ರೆಡಿ ಆಗ್ತಾಯಿದ್ದೀವಿ. ಅದು ನಮ್ಮ ಮಗ ಎದ್ದ ಮೇಲೆ ಅವನಿಗೆ ಸ್ವಲ್ಪ ಹಾಲನ್ನ ಕಾಯಿಸ್ಕೊಟ್ಟೆ, ಹಾಲು ಕುಡೀಲಿ ಅಂತ. ಅವನು ಹಾಲು ಕುಡಿತಾ ಕೂತಿದ್ದಾನೆ. ಅದಾದಮೇಲೆ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡ್ಕೋತಾ ಇದ್ದೀನಿ. ಪಟ ಪಟ ಅಂತ ಮಾಡಿಕೊಂಡು ತಿಂದ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆದರೆ ಇನ್ನೂ ಏನರಲ್ಲಿ ಹೋಗೋದು ಅಂತಲೇ ಡಿಸೈಡ್ ಆಗಿರಲಿಲ್ಲ. ಆ ಕಾರ್ಗೆ ಕೇಳೋಣ ಅಂತ ಅಂದ್ಕೊಂಡ್ರು, ಬಟ್ ಕಾರು ಸಿಗಲಿಲ್ಲ ಆ್ಯಕ್ಚುಲಿ. ಅಂದರೆ ಅವ್ರ ಫ್ರೆಂಡೇ ಇತ್ತು, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದರು. ಎಕ್ಸ್ಪೀರಿಯನ್ಸ್ ಇದ್ದರೆ ತಗೊಂಡೋಗ್ರಿ ಅಂತ ಹೇಳಿದ್ರು ಅಂತ ನಮ್ಮ ನಮ್ಮ ಶಶಿ, ನಮ್ಮ ವಿಜಿ ಈಗ ಕಲ್ತಿರೋದಲ್ವ, ಸೊ ಅದಕ್ಕೋಸ್ಕರ ಬೇಡ ಅಂದ್ಕೊಂಡು ಅದಾದಮೇಲೆ ನಾಷ್ಟ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊ ತಿನ್ಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಸೊ ಫಸ್ಟು ಕೇಸರಿ ಭಾತೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ಉಪ್ಪಿಟ್ಟನ್ನ ಮಾಡಿಕೊಂಡೆ. ಎರಡೂ ಒಟ್ಟಿಗೆ ಮಾಡಿದೆ, ಆದರೆ ಫಸ್ಟು ಕೇಸರಿ ಭಾತ್ ಬೇಗ ರೆಡಿ ಆಯಿತು. ಉಪ್ಪಿಟ್ಟು ನಂತರ ಮಾಡಿಕೊಂಡು ಅದಾದಮೇಲೆ ನಾಷ್ಟನ ಮಾಡ್ಕೊಂಡ್ವಿ. ನಾವು ತಿನ್ನಬೇಕಾದ್ರೆ ನಮ್ಮ ಚಿರು ತಿನ್ನಲಿಲ್ಲ. ಸೊ ಅದಾದಮೇಲೆ ಅವನಿಗೆ ಸಪ್ರೇಟಾಗಿ ಹಾಕ್ಕೊಟ್ಟೆ. ಅವನು ಆಮೇಲೆ ಕುತ್ಕೊಂಡು ತಿಂತಾ ಇದ್ದಾನೆ. ಉಪ್ಪಿಟ್ಟು ಕೇಸರಿ ಭಾತ್ ಎರಡೂ ಹಾಕ್ಕೊಟ್ಟಿದ್ದೆ. ಅವನು ಉಪ್ಪಿಟ್ಟನ್ನ ಮಾತ್ರ ಅಲ್ಲೇ ಬಿಟ್ಬಿಟ್ಟು ಕೇಸರಿ ಭಾತನ್ನ ತಿನ್ಕೋತಾ ಇದ್ದ. ಅದಾದಮೇಲೆ ನಿನ್ನೆ ನೈಟ್ ಹೋಗಿ ಹೇರ್ ಕಟ್ನ ಮಾಡಿಸ್ಕೊಬಂದೆ. ಆ ಟೈಮೇ ಸಿಕ್ಕಿರಲಿಲ್ಲ ನನಗೆ ಹೇರ್ ಕಟ್ ಮಾಡಿಸೋದಕ್ಕೆ. ತುಂಬ ತುಂಡಕ್ಕೆ ಮಾಡಿಸ್ಬೇಕು ಅಂತ ಮಾಡಿಸ್ದೆ, ಬಟ್ ಆದರೆ ಚೆನ್ನಾಗೇ ಕಾಣಿಸ್ತು. ಅಂದರೆ ತುಂಡ ಓಕೆ, ಬಟ್ ಲೇಯರ್ ಕಟ್ ಮಾಡಿ ಅಂತ ಅಂದಿದ್ದವ್ರಿಗೆ ತುಂಬ ತಿನ್ನಿದೆ ಅಂತ ಅಂದ್ಬಿಟ್ಟು ಯು ಶೇಪ್ ಮಾಡಿಬಿಟ್ಟು ಹಂಗೆ ಎರಡು ಲೇಯರ್ ಕೊಡ್ತೀನಿ ಅಂತ ಕೊಟ್ಟರು. ಹೇಳ್ಬೇಕು ಅಂದರೆ ನಿಜವಾಗ್ಲೂ ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ. ನನಗಂತೂ ತುಂಬ ಬೇಜಾರಾಯಿತು. ಬಟ್ ತುಂಡ ಇರೋದಕ್ಕಂತೂ ನನಗಂತೂ ತುಂಬಾ ಖುಷಿ ಆಯಿತು. ಏಕೆಂದರೆ ಸೆಕೆಗೆ ನನಗೆ ಆರಾಮ್ ಅನಿಸ್ತಿತ್ತು. ಸೊ ಅದಾದಮೇಲೆ ಎಲ್ಲ ರೆಡಿ ಆಗ್ತಾಯಿದ್ವಿ. ಕಾವ್ಯನೂ ಕೂಡ ರೆಡಿ ಆಯ್ತಾಯಿದ್ಲು. ನಾನು ವೋಟ್ ಮಾಡಬೇಕಿತ್ತಲ್ಲ, ಸೊ ವೋಟ್ ಹಾಕಬೇಕಿತ್ತು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೊರಟೆ. ನಾನು ವೋಟ್ ವೋಟರ್ ಲಿಸ್ಟ್ ಮಾಡಿಸಿದ್ದು ತುಂಬಾ ಲೇಟ್ ಅಂತ ಅನ್ಬೋದು. ನಾನಿದು ಸೆಕೆಂಡ್ ಟೈಮ್ ನಾನು ವೋಟ್ ಮಾಡ್ತಾಯಿರೋದು. ಒಂಥರ ಚೆನ್ನಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ನನಗೆ ವೋಟ್ ಮಾಡೋದಕ್ಕೆ ಹೋಗಬೇಕಾದ್ರೆ. ಸೊ ನಾನು ಕೂಡ ವೋಟ್ ಮಾಡಿಬಿಟ್ಟು ಬಂದೆ. ನಾನು ವೋಟ್ ಮಾಡಿದ್ದು ಬಿ ಜೆ ಪಿಗೆ. ಸೊ ಅದಾದಮೇಲೆ ಇಲ್ಲಿ ನನ್ನ ಮಗ ಮತ್ತು ನಮ್ಮ ಚಿರು ಇಬ್ಬರು ಇರಲ್ಲ, ಅಮ್ಮ ಎಲ್ಲ ಮನೇಲಿ ಇದ್ರಲ್ಲ, ಸೊ ನೋಡ್ಕೊತಾ ಇದ್ರು. ನಮ್ಮ ಬೆಳ್ಳಿ ಕುತ್ಕೊಂಡು ಆಟ ಆಡ್ತಾ ಇದ್ದೀನಿ. ಎಲ್ಲರೂ ಹೋಗಿ ಬಂದ್ಬಿಟ್ರೆ ಎಲ್ಲೋ ಹೊಂಟೋಗ್ಬಿಟ್ಟಿದ್ಲು ಅಂತ ಅಂದ್ಬಿಟ್ಟು ನಾ ಮೇಲೆ ಬಂದಮೇಲೆ ಎಲ್ಲೂ ಹೋಗೋದೇ ಇಲ್ಲ, ಹಿಡ್ಕೊಂಬಿಡ್ತಾನೆ ನನ್ನೇ.
ಎಲ್ಲ ರೆಡಿ ಆಗಿದ್ರು, ಬಟ್ ಏನರಲ್ಲಿ ಹೋಗೋದು ಅಂತ ಗೊತ್ತಾಗ್ತಾಯಿಲ್ಲ. ಕಾರಲ್ಲಿ ಹೋಗೋಣ ಅಂತ ಅಂದ್ಕೊಳ್ಳೋದು ಆಗಲಿಲ್ಲ. ಅದಾದಮೇಲೆ ಗಾಡೀಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಮೂರು ಗಾಡಿ ಇತ್ತು. ನಮ್ಮ ಅಕ್ಕೋರ್ದು ಒಂದು ಗಾಡಿ ಮತ್ತು ನಮ್ಮ ಶಶಿ ವಿಜಿದಿತ್ತಲ್ಲ, ಸೊ ಅದಕ್ಕೋಸ್ಕರ ಮಾಮ ಬರಲ್ಲ ಅಂತ ಅಂದರು. ನಮ್ಮ ಹೇಮಂತ ಇದ್ದ, ನಾವು ಹೇಮಂತನ ಕರ್ಕೊಂಡು ನಮ್ಮ ಅಕ್ಕ ಬರ್ತಾಳೆ. ನಾನು ವಿಜಿ ಜೊತೆ ನಮ್ಮ ಕಾವ್ಯ ಮತ್ತು ಮೇಘನ ಶಶಿ ಗಾಡೀಲಿ ಕುಂಡ್ರಿಸೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ಅಷ್ಟೊತ್ತಿಗೆ ಆಲೇ ಮಧ್ಯಾಹ್ನದ ಊಟ, ಹೊಟ್ಟೆ ಹಸಿತಾಯಿತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟು ಕುತ್ಕೊಂಡೆ. ಅನ್ನ ಮಜ್ಜಿಗೆ ಎಲ್ಲ ಇತ್ತು, ಮತ್ತು ರಾತ್ರಿ ಸಾಂಬಾರು ಕೂಡ ಸ್ವಲ್ಪ ಇತ್ತು. ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಕೂತಿದ್ದೀನಿ. ನಮ್ಮ ಚಿರು ಸ್ವಲ್ಪ ಕೇಸರಿ ಭಾತ್ ಮಿಕ್ಬಿಟ್ಟಿತ್ತು, ಅದನ್ನ ಹಾಗೆ ಇಟ್ಟಿದ್ದೆ, ಅವನಿಗೆ ಕೊಡ್ದೇ ಹೇಗೆ ತಿಂತಾಯಿದ್ದಾನೆ ನೋಡಿರಿ. ಆ ಬಟ್ಲನ್ನೇ ಬಾಯಿಗೆ ಹಾಕೊಬಿಟ್ಟು ಸ್ಪೂನಿಂದ ಹಂಗಂಗೆ ಎತ್ಕೊಂಡು ತಿಂತಾಯಿದ್ದಾನೆ. ಅವನಿಗೆ ತಿನ್ನಿಸು ಅಂದರೆ ಆ ಥರ ಮಾಡ್ತಾಯಿದ್ದ. ಆಮೇಲೆ ಅವರಪ್ಪ ಗದ್ರದ ಮೇಲೆ ಕೊಟ್ಟ, ಸೊ ತಿನ್ನಿಸ್ಕೊಂಡು ಅದಾದಮೇಲೆ ಹೊರಟ್ವಿ. ಹೊರಡೋಕ್ಕೂ ಮುಂಚೆ ಅದೇ ನಮ್ಮ ವಿಜಿ ಬರಲಿಲ್ಲ, ಹಾಗಾಗಿ ಶಶಿ ಜೊತೆ ನಾನು, ನಮ್ಮ ಬೆಳ್ಳಿ, ನಮ್ಮ ಚಿರು ಹೊರಟಿದ್ದೀವಿ. ನಮ್ಮ ಹೇಮಂತ, ನಮ್ಮ ಅಕ್ಕ ಮತ್ತು ನಮ್ಮ ಪೂರು ಇವ್ರು ಬರ್ತಾಯಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಬಸ್ಸಲ್ಲಿ ಬರ್ತಾಯಿದ್ದಾರೆ. ಬಸ್ಸಲ್ಲಿ ಯಾರ್ಯಾರು ಬರ್ತಾಯಿದ್ದಾರೆ ಅಂದರೆ ನಮ್ಮಮ್ಮ, ನಮ್ಮ ಆಂಟಿ, ನಮ್ಮಪ್ಪ, ಕಾವ್ಯ, ಮೇಘ ಮತ್ತು ಮೇಘವರಮ್ಮ, ಲಕ್ಷ್ಮಿ ಅಕ್ಕ ಮತ್ತು ಅವ್ರ ಮಗ ಧನು, ಇಷ್ಟು ಜನ ಬಸ್ಸಲ್ಲಿ ಬರ್ತಾಯಿದ್ದಾರೆ. ಫಸ್ಟ್ ಟೈಮು ನಮ್ಮ ಹೇಮಂತ ಬೆಂಗಳೂರಿಂದನೂ ಊರಿಗೋರ್ಗೂ ಗಾಡಿ ಓಡಿಸ್ಕೊ ಬರ್ತಾ ಇರೋದು. ಅಂದರೆ ಚೆನ್ನಾಗಿ ಗಾಡಿ ಓಡಿಸ್ತಾನೆ, ಬಟ್ ಈ ಥರ ಲಾಂಗ್ ಡ್ರೈವ್ ಅಂತ ಅವನು ಮಾಡ್ತಿರೋದು ಇದೇ ಫಸ್ಟ್. ಅದು ನಮ್ಮ ಅಕ್ಕ ಹೇಳಬೇಕು ಅಂದರೆ ಯಾವ ಗಾಡೀಲಿ ಕೂತ್ಕೊಳ್ಳಲ್ಲ ಅಷ್ಟಾಗಿ, ಇವತ್ತು ಕೂತಿದ್ದಾಳೆ. ಅದಾದಮೇಲೆ ಅವನು ನಮ್ಮ ಶಶಿ ಊಟ ಮಾಡಿರಲಿಲ್ಲ ಅಂತ ಮಧ್ಯಾಹ್ನ, ಸೊ ಅದಕ್ಕೋಸ್ಕರ ಇಲ್ಲಿ ಬೇಕ್ರಿಯಲ್ಲಿ ನಿಲ್ಲಿಸ್ತಾ ಹಾಗೆ ಒಂದೊಂದು ಎಗ್ ಪಪ್ಸ್ನ ತಿಂದ್ಕೊಂಡು ಅದಾದಮೇಲೆ ಒಂದೊಂದು ಜ್ಯೂಸನ್ನ ಕೊಡಿಸಿದ್ವಿ. ಸೊ ದೊಡ್ಡದು ಅಂತ ತಗೊಬಿಟ್ರೆ ಎಲ್ಲರೂ ಕಿತ್ತಾಡ್ತಾರೆ ಅಂದ್ಬಿಟ್ಟು ಸಣ್ಣ ಸಣ್ಣ ಅವ್ರಿಗೆ ಕೊಡಿಸ್ಬಿಟ್ಟು ಒಂದು ಮೀಡಿಯಮ್ ಸೈಜ್ದು ನಾವು ತೊಗೊಂಡಿದ್ವಿ. ನಮ್ಮ ಬೆಳ್ಳಿಗೆ ನಿದ್ದೆ ಚೆನ್ನಾಗಿ ಬಂದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ತಾವರೆಕೆರೆ ಹತ್ರ ಬರ್ತಿದ್ದಂಗೆ ಮನೆಗೆ ಹೊರಟ. ತುಂಬ ಶೆಕೆ ಆಗ್ತಾಯಿತ್ತು, ಕತ್ತಲೆಲ್ಲ ಗುಳ್ಳೆಗಳಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದೆ ಹಾಗೆ. ಅದಾದಮೇಲೆ ಎಗ್ ಪಪ್ಸ್ ಮಾತ್ರ ಸಿಕ್ಕಾಪಟ್ಟೆ ಬಿಸಿ ಇತ್ತು. ಎಷ್ಟು ಸುಡ್ತಾಯಿತ್ತು ಅಂದರೆ ನಿಜವಾಗ್ಲೂ ಪಾ ಎಷ್ಟು ತನಕ ನೀ ನೀ ಇಟ್ಕೊಂಡು ತಿಂದರೂ ಸುಟ್ಟೋಯ್ತಾಯಿತ್ತು ಬಾಯಿ. ನಮ್ಮ ಅಕ್ಕ ತಿನ್ನಲಿಲ್ಲ, ನಮ್ಮ ಅಕ್ಕ ಜ್ಯೂಸ್ ಮಾತ್ರ ಕುಡಿದ್ಲು. ಸೊ ನಾವು ಎಲ್ಲ ಜ್ಯೂಸ್ ಕುಡ್ಕೊಂಡು ಆಮೇಲೆ ಹೊರಟ್ವಿ ಅಲ್ಲಿಂದ. ನೀರು ತೊಗೊಂಡಿದ್ವಿ, ನೀರೆಲ್ಲ ಕುಡ್ಕೊಂಡು ಹೊರಟ್ವಿ. ಎಷ್ಟು ದಾವ ಹರಿತಿತ್ತು ಅಂತ ಅಂದರೆ ಮಾಗಡಿಲಿ ಒಂದು ಕಡೆ ನಿಲ್ಲಿಸಿದ್ವಿ, ಮಾಗಡಿಲಿ ಒಂದು ನಿಲ್ಲಿಸಿ ನೀರು ತೊಗೊಂಡು ಕುಡಿದ್ವಿ. ಫಸ್ಟೇ ತಾವರೆಕೆರೆಯಲ್ಲಿ ತೊಗೊಂಡಿದ್ವಿ, ಅಲ್ಲೂ ಕುಡಿದು ಮತ್ತೆ ನಾವು ಮಾಗಡಿಲಿ ನಿಲ್ಲಿಸಿ ನೀರು ಕುಡ್ಕೊಂಡು ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ಕೊಂಡು ಹೊರಟ್ವಿ. ನಾ ಬೆಳ್ಳಿಗೆ ನಿದ್ದೆ ಆಗಿ ಎದ್ದಿದ್ದ. ನಮ್ಮ ಅಕ್ಕೋರು ಎಲ್ಲ ಹಿಂದಿಂದಲೇ ಹೋಗ್ತಾಯಿದ್ವಿ, ತುಂಬ ಗ್ಯಾಪ್ ಏನಿರಲಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಅಲ್ಲಲ್ಲೇ ನೀರು ತೊಗೊಂಡು ಕುಡ್ಕೊಂಡು ಐಸ್ ಕ್ರೀಮ್ ತಿಂದ್ಕೊಂಡು ಈ ಥರನೇ ಹೊರಟ್ವಿ.
ಬಾ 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 ಬಾ. ಕರಿ ದೊಡ್ಡಮ್ಮನ. ಬಾ ಬಾ ಬಾ. ಕರಿ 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 ಬಾ ಬಾ ಬಾ. ಕರಿ.
ಬೆಳಗ್ಗೆನೇ ಎಲ್ಲ ರೆಡಿಯಾಗಿದ್ದರು. ಹೊರಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು ಅಂತ ಅಂದ್ಕೋತೀನಿ. ನಾವು ಹೋಗೋಷ್ಟೊತ್ತಿಗೆ ಐದೂವರೆ, ಅಂದರೆ ತುಂಬ ಲೇಟಾಗಿ ಲೇಟಾಗಿ ಹೋಗಿದ್ದು. ಒಂದು ಎರಡು ಅವರಲ್ಲಿ ಎಲ್ಲೂ ನಿಲ್ಲಿಸದೆ ಹೋಗ್ತೀನಿ ಅಂದರೂ ಹೊಂಟೋಗ್ಬಿಡ್ಬೋದು. ಬಟ್ ನಾವು ಮೂರು ಕಡೆ ನಿಲ್ಲಿಸಿದ್ವಿ. ಅದು ಮೂರು ಕಡೆಯೂ ಏನು ನಿಲ್ಲಿಸಿ ಪಟ ಪಟ ಅಂತ ಹತ್ತೋಗಲಿಲ್ಲ. ತಾವರೆಕೆರೆಯಲ್ಲಿ ನಿಲ್ಲಿಸಿ ಮೊಟ್ಟೆ ಪಪ್ಸ್ ಎಲ್ಲ ತಿನ್ನೋಷ್ಟು ಅಲ್ಲೊಂದು ಕಾಲು ಗಂಟೆ ವೇಸ್ಟ್ ಮಾಡಿದ್ವಿ. ಆಮೇಲೆ ಮಾಗಡಿಲೂ ಒಂದು ಕಾಲು ಗಂಟೆ ವೇಸ್ಟ್ ಮಾಡಿದ್ವಿ. ಮತ್ತು ಹತ್ತತ್ರ ದುರ್ಗ ಬಂದಮೇಲೆ ದುರ್ಗ ದುರ್ಗದ ಹತ್ರ ಒಂದು ಕಡೆ ನಿಲ್ಲಿಸಿದ್ವಿ, ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು. ಅಲ್ಲೂ ನಿಲ್ಲಿಸಿ ಆಲ್ಮೋಸ್ಟ್ ಐದೂವರೆ ಆಗಿಬಿಟ್ಟಿತ್ತು ನಾವು ಊರಿಗೋರೆ ಊರಿಗೆ ಹೋಗೋಷ್ಟೊತ್ತಿಗೆ. ಸನ್ಸೆಟ್ ಆಗೋ ಟೈಮ್ ನೋಡ್ತಾ ಇರ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಅದಾದಮೇಲೆ ಹೇಳಿದ್ನಲ್ಲ ದುರ್ಗದಲ್ಲಿ ನಿಲ್ಲಿಸಿದ್ವಿ ಅಂತ. ಸೊ ಇದು ದುರ್ಗದಲ್ಲಿ ನಿಲ್ಲಿಸಿ, ಅಂದರೆ ದುರ್ಗದ ಊರೊಳಗಡೆ ಹೋಗಲಿಲ್ಲ, ಇದು ಈಚೆಗಡೆನೆ ಬರುತ್ತಲ್ಲ ಹೈವೇ, ಸೊ ಅಲ್ಲಿ ನಿಲ್ಲಿಸಿದ್ದೀವಿ. ತುಂಬ ಸೆಕೆ ಇತ್ತಲ್ಲ, ಸೊ ಹಾಗಾಗಿ ಒಂದು ಮೂರರಿಂದ ನಾಲ್ಕು ಲೀಟ್ರ್ ನೀರನ್ನ ಕುಡ್ದಿನೇ ಬಾಟ್ಲುಗಳನ್ನ ಎಸ್ಕೊಬಂದ್ವಿ ಉದ್ದಕ್ಕೂ. ಅದಕ್ಕೆ ಈಗ ಲಾಸ್ಟ್ ನಿಲ್ಲಿಸಿರೋದು ಇದು, ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು. ಪೂರ್ವಗೆ ಚಿರು ನೋಡಿ ಮಾಗಡಿಲಿ ತಿಂದಿರೋದು ಐಸ್ ಕ್ರೀಮು ಬಾಯೆಲ್ಲ ಹಂಗೆ ಇದೆ, ಒರೆಸೇ ಇಲ್ಲ, ಹಾಗೆ ಕೂತಿದ್ದ ಹಿಡ್ಕೊಂಡು ಗಾಡೀಲಿ. ನೋಡೇ ಇರಲಿಲ್ಲ ನಾನು, ಒರೆಸಿರ್ಲಿಲ್ಲ, ಹಾಗೆ ಇದೆ. ಅದಾದಮೇಲೆ ಜ್ಯೂಸು ಏ ಒಂಚೂರು ಚೆನ್ನಾಗಿರಲಿಲ್ಲ ಕಬ್ಬಿನ ಜ್ಯೂಸು, ಸಿಕ್ಕಾಪಟ್ಟೆ ಸ್ವೀಟಿತ್ತು. ಎಳೆ ಕಬ್ಬು ಅನಿಸುತ್ತೆ ಅದು, ಒಂಚೂರು ಚೆನ್ನಾಗಿರಲಿಲ್ಲ. ಯಾಕಾರೋ ನಿಲ್ಲಿಸೋದು ಅಂತ ಅನಿಸ್ಬಿಟ್ಟಿತ್ತು. ಒಂಥರ ಬೆಲ್ಲದ ಪಾಕ, ಬೆಲ್ಲದ ನೀರೇ ಕುಡ್ದಂಗೆ ಆಗೋಯಿತು, ಅಷ್ಟೊಂದು ಸ್ವೀಟಿತ್ತು. ನಮ್ಮ ಹೇಮಂತ ಬಂದು ನನಗೆ ಕಬ್ಬಿನ ಜ್ಯೂಸ್ ಬೇಡ ಅಂತ ಅಂದ್ಬಿಟ್ಟು ಅಲ್ಲಿ ನೀರು ತರ್ತೀನಿ ಅಂತ ಹೋದ. ಅಲ್ಲಿ ಜ್ಯೂಸು ಸಿಗ್ತಾಯಿತ್ತಂತೆ. ಸೊ ಕರ್ಬೂಜದ್ದು ಜ್ಯೂಸ್ ತಗೊಂಡು ಕುಡಿದು ಬಂದ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲೇ ನಿಂತಿದ್ದಾನೆ. ಶಶಿ ಜ್ಯೂಸ್ ಹೇಳ್ತೀನಿ ಅಂತ ಹೋದ ಅವನು. ನಮ್ಮ ಹೇಮಂತ ಅಲ್ಲಿಗೆ ಹೋಗೋಕ್ಕೂ ಮುಂಚೆನೇ ಹೇಳ್ಬಿಟ್ಟಿದ್ದ ಹೇಮಂತಂಗು ಜ್ಯೂಸನ್ನ. ಅವನು ಜ್ಯೂಸು ಅಲ್ಲಿ ಸಿಗುತ್ತೆ ಅಂತ ಅವನಿಗೂ ಗೊತ್ತಿರಲಿಲ್ಲ, ಹೇಳಲಿ ಅಂತ ಅಂದ್ಬಿಟ್ಟು ಹೋದ. ಆದರೆ ಅಲ್ಲೂ ಜ್ಯೂಸ್ ಸಿಕ್ತು ಅಂತ ಅಂದ್ಬಿಟ್ಟು ಕರ್ಬೂಜ ಜ್ಯೂಸ್ ಕುಡ್ಕೊಂಡು ಬಂದ. ಇಲ್ಲಿ ಕಬ್ಬಿನ ಜ್ಯೂಸ್ಗೆ ಹೇಳ್ಬಿಟ್ಟಿದ್ವಲ್ಲ, ಹಾಗಾಗಿ ಅದನ್ನು ಕೂಡ ಕುಡ್ದ. ಒಂಥರ ಸಿಕ್ಕಾಪಟ್ಟೆ ಸ್ವೀಟ್ ಇದ್ದಿದ್ದಕ್ಕೆ ಬೇಜಾರಾಗೋಯ್ತು, ಯಾಕಪ್ಪ ನಿಲ್ಸಿದ್ವಿ ಅಂತ ಅನ್ನಿಸ್ತು. ಬಟ್ ಸಲಾಸಲಿ ನಾವು ನಿಲ್ಲಿಸ್ತಿದ್ದೆ ಈ ದುರ್ಗದ ಹತ್ರ ಕಬ್ಬಿನ ಜ್ಯೂಸ್ ಕುಡಿಯೋಕ್ಕೆ, ಚೆನ್ನಾಗಿರ್ತಿತ್ತು. ಆ ರೀಸನ್ಗೆ ನಿಲ್ಲಿಸಿದ್ವಿ. ಅದ ಅದು ಅಲ್ದೇ ಐಸ್ ಕೂಡ ಇರಲಿಲ್ಲ. ಸೆಕೆಲಿ ತಣ್ಣಗೆ ಕುಡಿಯೋಣ ಅಂತ ನಿಲ್ಲಿಸಿದ್ರೆ ಐಸ್ ಇರಲಿಲ್ಲ, ನಾರ್ಮಲ್ ಇತ್ತು. ಸೊ ಹಾಗೆ ಕುಡ್ಕೊಂಬಂದ್ವಿ. ನಮ್ಮ ಚಿರುಗು ಪೂರುಗು ಈಗೂ ಏನು ಇಂಟ್ರೆಸ್ಟ್ ನೋಡಿ, ಹಾಗೆ ಬಾಯಿ ತಿಕ್ಕೊಂಡು ಇಬ್ರು ನೋಡ್ತಾ ಇದ್ದಾರೆ.
ಅಲ್ಲಿಂದನೇ ಜ್ಯೂಸ್ ಕುಡ್ಕೊಂಡು ಹೊರಟ್ವಿ. ನಮ್ಮ ಚಿರುಗೆ ಮತ್ತು ನಮ್ಮ ಬೆಳ್ಳಿಗೆ, ಅಲ್ಲಲ್ಲ ನಮ್ಮ ಬೆಳ್ಳಿ ಅಲ್ಲ, ನಮ್ಮ ಚಿರುಗೆ ಮತ್ತು ಪೂರ್ವಗೆ ಅರ್ಧ ಲೋಟ ಕೊಡಿಸಿದ್ವಿ. ಅವ್ನು ಸಿಕ್ಕಾಪಟ್ಟೆ ಸಿಹಿ ಇದ್ದಿದ್ದಕ್ಕೆ ನಮ್ಮ ಚಿರು ಕುಡಿಲಿಲ್ಲ. ಬೆಳ್ಳಿ ಎದ್ದಿದ್ನಲ್ಲ, ಅವ್ರ ದೊಡ್ಡಮ್ಮನ ಹತ್ರಕ್ಕೆ ಹೋಗಕ್ಕೆ ಅಳ್ತಾ ಇದ್ದ. ಸೊ ಹಾಗೆ ಕೊಟ್ಟೆ. ಅವನು ಅವ್ರ ದೊಡ್ಡಮ್ಮನ ಹತ್ರ ಹೋದಾದ್ಮೇಲೆ ಈ ಕಡೆಗೆ ಬರ್ತೀನಿ ಅಂತ ಕೈ ತೋರಿಸ್ತಿದ್ದ. ಆದರೆ ಊರಿಗೆ ಹೋಗೋವರೆಗೂ ಅವ್ರ ಜೊತೆನೇ ಕೂತಿದ್ದ, ಚೆನ್ನಾಗಿ ಆಟ ಆಡಿಕೊಂಡು.
ಅಲ್ಲೇ ನವೀನ ನಾಯಿ. ಸಣ್ಣ ನಮ್ಮೂರ್ ಬತ್ತ ನೋಡಿ ದೇವಲಾಪುರ. ಅಂದ್ರೆ ಅಷ್ಟು ಗ್ರ್ಯಾಂಡ್ ಕಾಣ್ತಾ ಇಲ್ಲ ಅಲ್ಲ? ಆರ್ಚೆಲ್ಲ ಲೈಟ್ ಆನ್ ಮಾಡಿಲ್ವಲ್ಲೋ. This is Devalapura. Jam jam Kisan jam ಕಣು ಇವ. ಹಾ, ಹೌದಾ? ಅಯ್ಯೋ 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 ಅಯ್ಯೋ. ಮೆಹಂದಿ ಒಂದು ಬನ್ನಿ, ಈಗ ಬಂದ್ರಾ? ಬನ್ನಿ.
ನಾವು ಮನೆಗೆ ಬಂದಾಗ ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗೆ ಆಲೇ ಅಜ್ಜಿ ಟೀನು ಕೂಡ ಇಟ್ಟಿದ್ರು. ಟೀ ಇಟ್ಟಿದ್ರು ನಾವು ಬಂದಾಗ. ಆಗ ಬೆಸ್ ಬಸ್ತಿ ಹಾಗೆ ಕೊಟ್ಟಿದ್ರು. ಅಕ್ಕ ಬಸ್ತಿ ಕೊಡ್ತಾ ಇದ್ದಾಳೆ ಎಲ್ಲರಿಗೂ ಒಂದೊಂದು ಲೋಟನ. ತೇರ್ನೆಲ್ಲ ಎಳ್ದು ಈಚೆ ನಿಲ್ಸಿದ್ರು. ಇವತ್ತಲ್ಲ, ನಾಳೆ ನೈಟು ತೇರನ್ನ ಎಳೆಯೋದು. ಇವತ್ತೇ ಎಳ್ದು ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಡೆಕೋರೇಷನ್ ಮಾಡ್ತಾರಲ್ಲ, ಸೊ ಅದನ್ನ ಮಾಡ್ತಾಯಿದ್ದಾರೆ. ನಮ್ಮ ಅಜ್ಜಿ ಮಡೆಯನ್ನು ಕೂಡ ಆಲೇ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಮಡೆಯನ್ನು ಬೆಲ್ಲದನ್ನ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ರು. ಸಾಂಬಾರು ಅನ್ನಕ್ಕೆಲ್ಲ ಇಟ್ಬಿಟ್ಟಿದ್ರು. ಬೇಗ ಎಲ್ಲ ಬಂದರೆ ಆಮೇಲೆ ಮಾತಾಡ್ಕೊಂಡು ಕೂತ್ಕೊಬಿಡ್ತೀವಿ, ಯಾವ ಕೆಲಸನೂ ಆಗಲ್ಲ ಅಂತ ಅಂದ್ಬಿಟ್ಟು. ಬಂದಿದ್ದ ತಕ್ಷಣವೇ ಟಿ ವಿನ ನಮ್ಮ ಶಶಿಗೌಡವರು ಆನ್ ಮಾಡ್ತಾಯಿದ್ದಾರೆ. ಮ್ಯೂಸಿಕ್ ಹಾಕಿ ಎಲ್ಲರೂ ಕುಣಿಯೋಕ್ಕೆ. ಬೆಳ್ಳಿ, ಚಿರು, ಪೂರು, ನಮ್ಮ ಚಿನ್ನು ಎಲ್ಲ ಈಗ ಕುಣಿಯೋದಕ್ಕೆ ಸ್ಟಾರ್ಟ್ ಆಗ್ತಾರೆ ನೋಡಿ. ನಾನು ನೀನೇ ನೀನೇ ಸಾಂಗ್ ಹಾಕಿದ್ದೆ, ನಮ್ಮ ಚಿಕ್ಕಣ್ಣ ಅವ್ರದ್ದು ಸೂಪರ್ ಡೂಪರ್ ಹಿಟ್ ಸಾಂಗ್ ಅದು. ನನಗಂತೂ ತುಂಬಾ ಇಷ್ಟ. ನಮ್ಮ ಮನೇಲಿ ಡೈಲಿ ನಾನು ಫುಲ್ಲು ಹಂಡ್ರೆಡ್ ವಾಲ್ಯೂಮ್ ಕೊಟ್ಬಿಟ್ಟು ಇಬ್ರಿಗೂ ನಿಲ್ಲಿಸ್ಬಿಡುವೆ. ನಾನು ಕೆಲಸ ಸಂಜೆ ಟೈಮ್ ಮಾಡಬೇಕಾದ್ರೆ ಜೋರಾಗಿ ಹಾಕ್ಬಿಟ್ಬಿಡ್ತಿದ್ದೆ. ಆವಾಗ ಕುಣಿಯೋರಿಗೆ ಅದನ್ನು ಹಾಕ್ಬಿಟ್ಟಿದ್ದೀವಿ, ಈಗ ಹಾಡ್ತಾಯಿದ್ದಾರೆ. ಇಲ್ಲಿ ಲಕ್ಷ್ಮಿ ಅಕ್ಕ, ನಮ್ಮ ಅಕ್ಕನ ವಾರ್ಗಿತ್ತಿಯವರು. ಸೊ ಲಕ್ಷ್ಮಿ ಅಕ್ಕ, ಅವ್ರ ಮಗಳು ಮೇಘ, ಧನು, ನಮ್ಮ ಕಾವ್ಯ, ಇವರೆಷ್ಟು ಜನ ಬಂದರು.
ಅವರು ನಾಮಗ್ಲಿಗೆ ಬಂದು ಇಳಿದಾಗ ದೇವಲಾಪುರಕ್ಕೆ ಬರೋ ಬಸ್ಸು ಹೊರಟೋಗಿತ್ತು. ಹಾಗಾಗಿ ಆಟೋಗೆ ನಿಂತಿದ್ರು. ಪರಿಚಯದವ್ರದ್ದು ಒಂದು ಕಾರ್ ಸಿಕ್ಕಿದೆ. ಆ ಕಾರಿಗೆ ಇಷ್ಟೇ ಜನ ಆಗಿದ್ದು, ಅಂದರೆ ಅವರು ಯಾರೋ ಇದ್ರಂತೆ. ಸೊ ಇಷ್ಟು ಜನನ ಕರ್ಕೊಂಡು ಬಂದರು. ಅದಾದಮೇಲೆ ಇನ್ನೊಂದ್ಸಲಿ ಇನ್ನೊಂದು ಕಾರ್ ಸಿಕ್ತಂತೆ ಪರಿಚಯದವರು. ಅದಾದಮೇಲೆ ಇವರಿಬ್ಬರು ಬಂದರು. ನಮ್ಮಪ್ಪ ಬರೋಕ್ಕಾಗಲಿಲ್ಲ. ನಮ್ಮಪ್ಪ ನಮ್ಮಪ್ಪಂಗೆ ಜಾಗ ಸಾಕಾಗಲಿಲ್ವಂತೆ, ಯಾರೋ ಅವ್ರ ಫ್ಯಾಮಿಲಿಯವ್ರು ಜಾಸ್ತಿ ಜನ ಇದ್ದರು ಅಂತ ಅಂದ್ಬಿಟ್ಟು. ಅದಾದಮೇಲೆ ಲೇಟಾಗಿ ನಮ್ಮಪ್ಪ ಆಟೋದಲ್ಲಿ ಬಂದರು. ಅದನ್ನೇ ಬಂದು ಮಾತಾಡ್ತಾಯಿದ್ರು ಅಮ್ಮನೂ ಆಂಟಿನೂ. ಅದಾದಮೇಲೆ ಕೊಂಡಕ್ಕೆ ಸೌದೆ ಹೋಗ್ತಾಯಿತ್ತು. ಸೊ ನೋಡೋಣ ಅಂತ ಓಡಿ ಬಂದೆ, ಆದರೆ ಹೊರಟೇ ಹೋಗಿತ್ತು. ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ, ಕೊಂಡಕ್ಕೆ ಸೌದೆ ಹೋಗೋದು ಮತ್ತು ಅದು ಹಚ್ಚೋದಕ್ಕೆ ಮತ್ತು ಇದು ಇಟ್ಕೊಂಡು ಹೋಗ್ತಾರೆ, ಅದೇನೋ ಪತ್ ಅಂತಾರಲ್ಲ ಅದನ್ನ ಇಟ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಏನು ಅಂದರೆ ನಮ್ಮ ಕಿರ್ಚಾಟ ಕೂಗಾಟದಲ್ಲಿ ಎಲ್ಲ ಸಾಂಗ್ ಹಾಕ್ಕೊಂಡು ಕುಣಿತಾಯಿದ್ರ, ಹಾಗಾಗಿ ಅದೇನು ಕೇಳಿಸ್ಲಿಲ್ಲ. ಟಮಟೆ ಸೌಂಡ್ ಹೊಡ್ಕೊಂಬರ್ತಾರೆ, ಆದರೆ ಅವೇನು ಕೇಳಿಸ್ಲಿಲ್ಲ. ನಾನು ಬರೋಷ್ಟೊತ್ತಿಗೆ ಅಲ್ಲೇ ಹೊರಟೋಗ್ಬಿಟ್ಟಿತ್ತು. ಸೊ ಈ ಥರ ಇತ್ತು ಅವತ್ತಿನ ದಿನ. ನಮ್ಮ ಬೆಳ್ಳಿಗೂ ನಮ್ಮ ಪೂರ್ಗೂ ಟಮಟೆ ಸೌಂಡ್ ಅಂದರೆ ಇಷ್ಟ, ಅವ್ರು ನೋಡೋಕೆ ಇಂಟ್ರೆಸ್ಟ್ ಪಡ್ತಾರೆ. ನಮ್ಮ ಚಿರು ಎದುರುಕತ್ತಾನೆ. ಅದಾದಮೇಲೆ ಊರಿಂದ ಮಲ್ಲಿಗೆ ಹೂವು ತಂದಿದ್ದರು, ಬೆಂಗಳೂರಿಂದ ಬರ್ತಾನೆ ಹೂವುಗಳು ತಂದಿದ್ದರು. ಅದಕ್ಕೆ ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಎಲ್ಲನೂ ಅದನ್ನ ಈಗ ಕುತ್ಕೊಂಡು ಎಲ್ಲ ಕಟ್ಕೋತಾ ಇದ್ದೀವಿ. ದಿಂಡು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಎಷ್ಟು ಜನ ಇದ್ದೀವಿ ಹೆಣ್ಮಕ್ಳು ನೋಡಿಕೊಂಡು ಮಲ್ಲಿಗೆ ಹೂದಲ್ಲಿ ದಿಂಡು ಮಾಡ್ಕೋತಾ ಇದ್ದೀವಿ. ಕನಕಾಂಬ್ರನ ಹಾಗೆ ಕಟ್ಕೋತಾ ಇದ್ದೀವಿ. ನಾಳೆ ಎಲ್ಲ ದಿಂಡು ಮುಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಬೆಳ್ಳಿ ಚಡ್ಡಿನೂ ಇಕ್ಕಿಲ್ಲ, ಹಾಗೆ ಹೂವನ್ನು ತುಂಬ್ಕೊಂಡು ಬರ್ತಾಯಿದ್ದ ನನ್ನ ಹತ್ರಕ್ಕೆ. ಅದಾದಮೇಲೆ ಅಮ್ಮನ ಎದೋ ನೀನು ಸಾಕು ಅಂದ್ಬಿಟ್ಟು ಅಮ್ಮನ ಎದ್ದಿ ಕಳಿಸ್ಬಿಟ್ಟೆ, ಪಾಪುನ ಇಟ್ಕೊ ಅಂತ. ನಾನು, ಲಕ್ಷ್ಮಿ ಅಕ್ಕ ಮತ್ತು ನಮ್ಮ ಅಕ್ಕ ಅಷ್ಟು ಜನ ಸೇರಿಕೊಂಡು ಮಲ್ಲಿಗೆ ದಿಂಡು ಮತ್ತು ನಮ್ಮ ಆಂಟಿನೂ ಕೂಡ ಹೂವು ಕಟ್ತಾಯಿದ್ರು.
ಅವರು ಕನಕಾಂಬರ ಕಟ್ಕೋತಾಯಿದ್ರು. ನಾನು ನಮ್ಮಕ್ಕ, ನಮ್ಮಕ್ಕ ಅಂತೀನಿ, ನಮ್ಮ ಅಕ್ಕ ಮತ್ತು ನಮ್ಮ ಆಂಟಿ ಅವ್ರು ಕನಕಾಂಬರ ಕಟ್ತಾಯಿದ್ರು. ಲಕ್ಷ್ಮಿ ಅಕ್ಕ ನಾನು ದಿಣ್ಣ ಪೋಣಿಸ್ತಾ ಇದ್ವಿ. ಈ ಥರ ಆಗಿತ್ತು ದಿಂಡು.
ಸದಾ ಸಲಿನೂ ಹೂವು ಕಟ್ಟಿರೋ ಹೂವು ತಂದು ನಾವು ಹಬ್ಬ ಮಾಡ್ತಿದ್ವಿ. ಸಲ ಜನ ಜಾಸ್ತಿ ಇದೀವಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಲೂಸ್ ತಂದಿದ್ವಿ, ಅಂದರೆ ಪುಡಿ ಹೂವುಗಳು ತಂದು ಮನೇಲೇ ಕಟ್ಕೋತಾ ಇದ್ದೀವಿ. ಹಾಗೆ ದೇವ್ರದ್ದು ಹಾರ ಕೂಡ ನಮ್ಮ ಸೀನಣ್ಣ ತಗೊಬಂದಿದ್ರು. ಗಾಡಿಗಳಿಗೆ ದೇವ್ರದ್ದು ಹಾರಗಳನ್ನ ಕೂಡ ಹಾಕ್ತಾ ಇದ್ದಾರೆ. ಅದಾದಮೇಲೆ ಬೋಂಡ ಬಜ್ಜಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಶಶಿ ಎಲ್ಲ ಬಜ್ಜಿಗೆ ಹೆಚ್ಚಿ ಅವನೇ ರೆಡಿ ಮಾಡಿದ್ದ. ಕುತ್ಕೊಂಡು ಬಜ್ಜಿ ಹಾಕಿ ಒಂದು ರೌಂಡ್ ಎಲ್ಲ ತಿಂದಾದಮೇಲೆ ಮತ್ತೆ ಊಟಕ್ಕೆ ಕೂತಿದ್ದಾರೆ. ಈಗ ಊಟಕ್ಕೆ ಇನ್ನೊಂದು ರೌಂಡು ನಮ್ಮಮ್ಮ ಹಾಕ್ತಾಯಿದ್ದಾರೆ. ನಾವು ಹೂವು ಎಲ್ಲ ಪೋಣಿಸ್ತಾ ಇದ್ವಿ. ಹಾಗಾಗಿ ನಮಗೆ ಇದು ಎಲ್ಲ ಹಾಕೋ ವೀಡಿಯೋ ಮಾಡೋಕ್ಕೆ ಸಿಗಲಿಲ್ಲ. ಊಟಕ್ಕೆ ಕೂತಾಗ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ನಾಳೆ ಮಡೆ ಹೊತ್ಕೊಂಡು ಹೋಗೋದು ಮತ್ತು ತೇರಿಂದು ಎಲ್ಲ ವೀಡಿಯೋಗಳನ್ನ ಹಾಕ್ತೀನಿ. ಪ್ಲೀಸ್ ತಪ್ಪದೆ ಸ್ಕಿಪ್ ಮಾಡದೆ ಎಲ್ಲ ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.
ಗುರುಗೌಡ್ರೆ, ಸಾಕಾಗೌಡ್ರೆ, ಕೈ ಹಿಡ್ಕೊಂಡ್ ಕೂತಿರೋದ್ ನೋಡಿ, ಏನ್ ಸ್ಟೈಲಲ್ಲಿ ಕೂತವ್ರೆ.